ಕೂಲಿಕಾರರ ಐಕ್ಯತೆ ಚಿರಾಯುವಾಗಲಿ, ಸದಸ್ಯತ್ವ ಆಂದೋಲನ ಯಶಸ್ವಿಯಾಗಲಿ.
ನಮಸ್ಕಾರ ವೀಕ್ಷಕರೇ, ಬಾಗೇಪಲ್ಲಿ ತಾಲೂಕು ವ್ಯಾಪ್ತಿಯಲ್ಲಿರುವ ಸಾವಿರಾರು ಎಕರೆ ಸರ್ಕಾರಿ ಭೂಮಿ ದಿನೇ ದಿನೇ ಶಾಸಕರ ಕೈ ಸೇರುತ್ತಿರುವ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ಐವತ್ತಾರು ಐವತ್ತೇಳರಲ್ಲಿ ಅರ್ಜಿ ಸಲ್ಲಿಸಿರುವ ರೈತರು ಶಾಸಕರ ಭೂದಂಧೆಯನ್ನ ತಡೆಯಲು ಬೀದಿಗಿಳಿದು ಹೋರಾಟಕ್ಕೆ ಸಜ್ಜಾಗಬೇಕಾಗಿದೆ. ಹೀಗೆಂದು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಚನ್ನರಾಯಪ್ಪ ಕರೆ ನೀಡಿದ್ದಾರೆ. ಎಸ್ ಬಾಗೇಪಲ್ಲಿ ಪಟ್ಟಣದ ಮುಖ್ಯ ರಸ್ತೆಯಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿ ಮುಂಭಾಗದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘ ವತಿಯಿಂದ ಹಮ್ಮಿಕೊಂಡಿದ್ದ ಸದಸ್ಯತ್ವ ಅಭಿಯಾನಕ್ಕೆ ರಾಜ್ಯ ಮತ್ತು ಜಿಲ್ಲಾ ಸಮಿತಿಯ ಸಂಚಾಲಕರು, ಸದಸ್ಯರು ಚಾಲನೆಯನ್ನ ನೀಡಿದರು. ಇನ್ನು ಕರ್ನಾಟಕ ಪ್ರಾಂತ ರೈತ ಸಂಘದ ಜಿಲ್ಲಾ ಸಂಚಾಲಕ ಚನ್ನರಾಯಪ್ಪನವರು ಮಾತನಾಡಿ, ಡಾಕ್ಟರ್ ಪರಮಶಿವಯ್ಯ ವರದಿಯಂತೆ ಬಾಗೇಪಲ್ಲಿ ತಾಲೂಕು ಅತ್ಯಂತ ಹಿಂದುಳಿದ ಪ್ರದೇಶವಾಗಿದ್ದು, ಬಾಗೇಪಲ್ಲಿ ತಹಶೀಲ್ದಾರ್ ಕಚೇರಿಯಲ್ಲಿ ನಮೂನೆ ಐವತ್ತಾರು ಐವತ್ತೇಳರಲ್ಲಿ ಭೂಮಿಗಾಗಿ ಅರ್ಜಿ ಸಲ್ಲಿಸಿರುವ ರೈತರಿಗೆ ಎರಡು ದಶಕಗಳು ಕಳೆದರೂ ಜಮೀನು ಮಂಜೂರು ಮಾಡಿಕೊಟ್ಟಿಲ್ಲ. ಹಕ್ಕುಪತ್ರ ನೀಡಿರುವ ರೈತರಿಗೆ ಖಾತೆ ಮಾಡಿಕೊಡುತ್ತಿಲ್ಲ. ಆದರೆ ಬಾಗೇಪಲ್ಲಿ ತಾಲೂಕಿನ ಗೋಳೂರು ಹೋಬಳಿಯ ಜಿಮದ್ದೇಪಲ್ಲಿ ಕ್ರಾಸ್ ಬಳಿಯ ಸರ್ಕಾರಿ ಭೂಮಿ, ಜಿಲಾಜಿರ್ಲಾ ಗ್ರಾಮದ ಬಳಿಯ ಸರ್ಕಾರಿ ಜಮೀನು, ಕಸಬಾ ಹೋಬಳಿಯ ಗಂಟಂವಾರಪಲ್ಲಿ ಮತ್ತು ಹೊಸಹುಡ್ಯ ಗ್ರಾಮಗಳ ವ್ಯಾಪ್ತಿಯಲ್ಲಿರುವ ಜಮೀನು, ಪರಗೋಡು ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಜಮೀನು ಸೇರಿ ಸುಮಾರು ಆರುನೂರು ಎಕರೆಗೂ ಹೆಚ್ಚು ವಿಸ್ತೀರ್ಣದ ಜಮೀನನ್ನ ಬಾಗೇಪಲ್ಲಿಯ ಶಾಸಕರು ಕೊಳ್ಳೆ ಹೊಡೆದಿದ್ದಾರೆ. ಕ್ಷೇತ್ರದ ಶಾಸಕರೇ ಭೂಮಿ ಕೊಳ್ಳೆ ಹೊಡೆಯಲು ಮುಂದಾದರೆ ಸಾಮಾನ್ಯ ಜನರಿಗೆ ಭೂಮಿ ನೀಡಲು ಸಾಧ್ಯವೇ ಎಂದು ಪ್ರಶ್ನೆ ಮಾಡುತ್ತಿರುವ ಜನರು ಶಾಸಕರ ಭೂ ಕಬಳಿಕೆ ನಡೆಗೆ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ರಾಜಕಾರಣದಿಂದ ಜೀವನ ನಡೆಸುತ್ತಿರುವ ಜನಪ್ರತಿನಿಧಿಗಳು ದೇಶಕ್ಕೆ ಅನ್ನ ನೀಡುವ ರೈತರಿಗೆ ಭೂಮಿ ನೀಡುವುದರ ಬದಲಿಗೆ ಕೊಳ್ಳೆ ಹೊಡೆಯಲು ಮುಂದಾಗಿರುವುದು ನಾಚಿಕೆಗೇಡಿನ ಸಂಗತಿಯಾಗಿದ್ದು, ಭೂಮಿಗಾಗಿ ಅರ್ಜಿ ಸಲ್ಲಿಸಿರುವ ಭೂರಹಿತರು ಹೋರಾಟಕ್ಕೆ ಸಿದ್ಧವಾಗಬೇಕಾಗಿದೆ ಎಂದರು.
ಇವತ್ತು ಬಾಗೇಪಲ್ಲಿ ತಾಲೂಕಿನಲ್ಲಿರ್ತಕ್ಕಂಥ ಭೂಮಿ ಕೆಲವರ ಕೈಯಲ್ಲಿ ಮಾತ್ರ ಇವತ್ತು ಉಳಿಯಲಿಕ್ಕೆ ಸಾಧ್ಯ ಆಗಿದೆ. ನಾವು ನೋಡಿದ್ದೀವಿ, ನಿನ್ನೆ ಗೂಳೂರು ಹೋಬಳಿಗೆ ಹೋದಂತ ಸಂದರ್ಭದಲ್ಲಿ ಗೂಳೂರು ಹೋಬಳಿಯಲ್ಲಿ ಪಾತ್ ಗೂಳೂರು ಹೋಬಳಿಗೆ ಸಂಬಂಧಪಟ್ಟ ಗುರ್ತಪಲ್ಲಿ ಪಂಚಾಯತಿ, ತಿಮ್ಮಮ್ಮಲ್ಲಿ ತಿಮ್ಮಂಪಲ್ಲಿ ಪಂಚಾಯತಿ ರೈತರು ಹೇಳಿದ್ರು, ಸ್ವಾಮಿ ಫಾರಂ ನಂಬರ್ ಐವತ್ತೇಳು ಐವತ್ಮೂರು ಅರ್ಜಿಯನ್ನು ಹಾಕಿದೀವಿ, ನಮಗೆ ಭೂಮಿ ಸಿಗಲಿಲ್ಲ. ಕಸ್ತೂರಿಬಾಯಿ ಶಾಲೆ ಪಕ್ಕದಲ್ಲಿರ್ತಕ್ಕಂಥ ಭೂಮಿ ಇವತ್ತು ಶಾಸಕರು ಮಾಡ್ಕೊಂಡು ಬಿಟ್ಟಿದ್ದಾರೆ, ನಮಗೆಲ್ಲ ಭೂಮಿ ಕೊಡ್ತಾರೆ ಅಂತೇಳಿ ಅವರು ಪ್ರಶ್ನೆ ಬಂದರು.
ಅದೇ ರೀತಿ ನಾವು ನಲಪರೆಡ್ಡಿಪಲ್ಲಿ ಪಂಚಾಯತಿಗೆ ಬಂದ್ವಿ. ನಲಪರೆಡ್ಡಿಪಲ್ಲಿ ಪಂಚಾಯತಿ ಜನರನ್ನು ವಿಚಾರಿಸಿದ್ರೆ, ರೈತರನ್ನು ವಿಚಾರಿಸಿದ್ರೆ ಅಲ್ಲೂ ಕೂಡ ಹೇಳ್ತಾರೆ, ಜಿಲ್ಲಾ ಜನರ ಕಡೆ ಸಾವಿರಾರು ಎಕರೆ ಭೂಮಿಯನ್ನ ಮಾಡಿಬಿಟ್ಟಿದ್ದಾರೆ, ನಮ್ಮಂತ ಬಡಬಗ್ಗರಿಗೆ ಭೂಮಿ ಕೊಡ್ತಕ್ಕಂಥ ಯೋಗ್ಯತೆ ಶಾಸಕರಿಗಿಲ್ಲ ಅಂತೇಳಿ ಇವತ್ತು ಜನ ಮಾತಾಡ್ತಕ್ಕಂಥ ಪರಿಸ್ಥಿತಿ. ಕಸಬಾದಲ್ಲಿ ನೋಡ್ತಾ ಇದ್ದೀವಿ, ಗಂಟವಾರಂಪಲ್ಲಿ ಪಂಚಾಯತಿ, ಪರಗೋಡು ಪಂಚಾಯತಿಯಲ್ಲಿ ಇವತ್ತು ಭೂಮಿ ಯಾರ ಕೈಯಲ್ಲಿದೆ? ಇವತ್ತು ರೈತರ ಕೈಯಲ್ಲಿ ಭೂಮಿ ಇದ್ರೆ ಆ ಭೂಮಿಯಲ್ಲಿ ಬೆಳೆದಂತ ಬೆಳೆಯನ್ನ ಇವತ್ತು ಜನಕ್ಕೆ ಉತ್ಪಾದನೆ ಮಾಡಿ ದೇಶಕ್ಕೆ ಅನ್ನ ಕೊಡ್ತಕ್ಕಂಥ ಬದಲು ಇವತ್ತು ಕೆಲವರ ಕೈಯಲ್ಲಿ ಮಾತ್ರ ಸುಮಾರು ಐನೂರು ಆರ್ನೂರು ಎಕರೆ ಜಮೀನನ್ನ ಇವತ್ತು ಬಾಗೇಪಲ್ಲಿ ಜನಪ್ರತಿನಿಧಿಗಳ ಕೈಯಲ್ಲಿ ಇವತ್ತು ಸಿಕ್ಕಿಕೊಂಡಿದೆ. ಇಂತಹ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘವನ್ನ ಬಲಿಷ್ಠಗೊಳಿಸುವ ಮುಖಾಂತರ ಫಾರಂ ನಂಬರ್ ಐವತ್ತೇಳು ಐವತ್ತೇಳು ಅರ್ಜಿ ಹಾಕಿರ್ತಕ್ಕಂಥ ರೈತರಿಗೆ ಭೂಮಿ ಕೊಡಬೇಕು, ರೈತರ ಬೆಳೆದ ಬೆಂಬಲ ಬೆಲೆ ರೈತರಿಗೆ ಕೊಡಬೇಕು. ಅಷ್ಟೇ ಅಲ್ಲ, ಇವತ್ತು ನೀವು ರಾಜಕಾರಣಿಗಳು ಜೀವನ ಮಾಡ್ತಕ್ಕಂಥವ್ರು, ರೈತರು ದೇಶಕ್ಕೆ ಅನ್ನ ಹಾಕ್ತಕ್ಕಂಥ ರೈತರನ್ನು ಇವತ್ತು ನೀವು ಕೊಳ್ಳೆ ಹೊಡಿತಾ ಇದ್ದೀರಿ.
ಸಿಪಿಎಂ ಮುಖಂಡ ಎಂಪಿ ಮುನಿವೆಂಕಟಪ್ಪ ಮಾತನಾಡಿ, ಬಾಗೇಪಲ್ಲಿ ತಾಲೂಕಿನಲ್ಲಿ ಇತ್ತೀಚೆಗೆ ಸ್ಥಾಪನೆಗೊಂಡಿರುವ ರೈತ ಸಂಘಗಳು ರೈತರ ಸಮಸ್ಯೆಗಳ ಬಗ್ಗೆ ಎಲ್ಲಿಯೂ ಚಕಾರ ಎತ್ತುತ್ತಿಲ್ಲ. ಅದರ ಪರಿಣಾಮವಾಗಿ ರೈತರ ಸಮಸ್ಯೆಗಳಿಗೆ ಪರಿಹಾರವೂ ಸಿಗುತ್ತಿಲ್ಲ. ಸರ್ಕಾರಿ ಭೂಮಿಯನ್ನ ಕಬಳಿಸುವವರು, ರೈತರನ್ನ ಶೋಷಣೆಗೆ ಗುರಿ ಮಾಡುವವರು, ರಿಯಲ್ ಎಸ್ಟೇಟ್ ಮಾಡುವವರು ರೈತ ಸಂಘಗಳನ್ನು ಸ್ಥಾಪಿಸುತ್ತಿರುವುದು ನೋವಿನ ಸಂಗತಿಯಾಗಿದೆ. ಶೋಷಣೆಗೆ ಗುರಿಯಾಗಿರುವ ರೈತರ ಸಮಸ್ಯೆಗಳನ್ನು ಹೋಗಲಾಡಿಸಿ ಪರಿಹಾರ ಕಲ್ಪಿಸುವ ಉದ್ದೇಶಕ್ಕಾಗಿ ಕೆಂಬಾವುಟ ಸ್ಥಾಪನೆ ಮಾಡಿರುವ ಕರ್ನಾಟಕ ಪ್ರಾಂತ ರೈತ ಸಂಘ ನಿರಂತರ ಹೋರಾಟ ನಡೆಸುತ್ತಿದೆ. ರೈತರ ಪರ ಧ್ವನಿ ಎತ್ತುವ ಕರ್ನಾಟಕ ಪ್ರಾಂತ ರೈತ ಸಂಘದ ಸದಸ್ಯತ್ವ ಪಡೆದು ಸಂಘವನ್ನ ಬಲಿಷ್ಠವಾಗಿ ಕಟ್ಟಲು ಎಲ್ಲರೂ ಮುಂದಾಗಿ ಎಂದರು.
ಬಾಗೇಪಲ್ಲಿ ತಾಲೂಕಿನ ರೈತರು ಏನಿದ್ದಾರೆ, ತಾವೆಲ್ಲರೂ ಕೂಡ ಕರ್ನಾಟಕ ಪ್ರಾಂತ ರೈತ ಸಂಘವನ್ನು ನಿಮ್ಮ ಹಳ್ಳಿಯಲ್ಲಿ, ನಿಮ್ಮ ಗ್ರಾಮದಲ್ಲಿ, ನಿಮ್ಮ ಮನೆಯಲ್ಲಿ ಸದಸ್ಯತ್ವವನ್ನು ಮಾಡೋ ಮುಖಾಂತರವಾಗಿ ಗ್ರಾಮ ಘಟಕಗಳನ್ನು ನಿರ್ಮಾಣ ಮಾಡಿ ಬಲಿಷ್ಠ ರೈತ ಚಳವಳಿಯನ್ನು ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ರೀತಿಯಲ್ಲಿ ನೀವೆಲ್ಲ ಕೆಲಸ ಮಾಡಬೇಕಾಗಿದೆ. ನಾವೆಲ್ಲರೂ ಸೇರಿ ಬಾಗೇಪಲ್ಲಿ ತಾಲೂಕಿನ ಕೃಷಿ ಮತ್ತು ರೈತಾಪಿ ವರ್ಗವನ್ನು ಉಳಿಸಬೇಕು. ಅದು ಉಳಿಸುವುದು ಕೇವಲ ಕೆಂಬಾವುಟ ಮಾತ್ರ. ಆ ಕೆಂಬಾವುಟವನ್ನು ಬಲಿಷ್ಠಗೊಳಿಸಬೇಕು ಅಂತಕ್ಕಂಥದ್ದು ನಮ್ಮ ಮನವಿಯಾಗಿದೆ.
ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ಪ್ರಾಂತ ರೈತ ಸಂಘದ ತಾಲೂಕು ಸಂಚಾಲಕ ಡಿಟಿ ಮುನಿಸ್ವಾಮಿ, ತಾಲೂಕು ಸಮಿತಿ ಸದಸ್ಯರಾದ Raghuramareddy, Devikunte Srinivas, H A Ramalingappa, D Ashwathappa, K Nagaraju, Rafiq, G Mustafa, S Lakshmanareddy, Imran, Lakshmana, Ramana, Narasimhamurthy, Abubakar ಮತ್ತಿತರರು ಇದ್ದರು. P Manjunatha Reddy, news twenty one Kannada, Bagepalli. ಹೆಚ್ಚಿನ ಮಾಹಿತಿಗಾಗಿ ನ್ಯೂಸ್ ಟ್ವೆಂಟಿ ಒನ್ ಕನ್ನಡ ಚಾನೆಲ್ ಅನ್ನು Subscribe ಮಾಡಿ.